ನೀ ಚಡ್ಡಿ ಹಾಕಿಲ್ಲ ಒಳಗ ಕರಿ ಚೋಳ ಬರ್ತಾವ. ಎಲ್ಲಾರು ಏನಾರ ಮಾಡಿತ್ತ ಬೆಳಗ್ ತನಕ ಹೋಗ್ಕುರ ಆಕೈತಿ. ಆರಾಮ ಮೊಮ್ಮಗೋರ್ಯ? ಚುಲ್ ಹೇಳ್ಬೇಕಂದ್ರ ಗೋಕಾಕದಿಂದ ಹಿಡ್ದ ಮುನ್ನೂರು ಮುನ್ನೂರು ಕಿಲೋಮೀಟರ್ ದೂರ ಕಾರ್ಯಕ್ರಮ ಮಾಡಿ ಬನ್ನಿ ಕರೆ, ಇಲ್ಲೇ ಮಮದಾಪುರ ಒಟ್ಟ ಬರಾಕ ಆಗಿರ್ಕಿಲ್ಲ ಮೊಮ್ಮಗೌಡ್ರ. ಯಾಕಪ್ಪ ಅಂದ್ರ ಬ್ಯಾರೆ ಬ್ಯಾರೆ ಕೆಲ್ಸಕ್ಕೆ ಭಾಳ ಸಲ ಬನ್ನಿ, ರಿಕ್ಷಾ ಹೊಡ್ಕೋದು ಬಾಡಿಗೆ ಬನ್ನಿ, ಸೆಂಟ್ರಿಂಗ್ ಕೆಲ್ಸಕ್ಕೆ ಬನ್ನಿ, ಬ್ಯಾರೆ ಬೇರೆ ಬನ್ನಿ. ಬಟ್ ಈ ಫೀಲ್ಡ್ನ್ಯಾಗ ಬಂದೆ ಅಂದ್ರೆ ಮಮದಾಪುರಕ್ಕೆ ಬರೋದು ಒಟ್ಟ ಆಗಿರ್ಕಿಲ್ಲ. ಆರಾಮ ಯಾವಾಗ? ಹಾ, ಊಟ ಆಗಿತ್ತಲ್ಲ? ಚಾರೆ ಕೊಡ್ರಿ ಅವ್ರಿಗೆ.
ಹಲೋ, ಎಲ್ಲ ಮುಗ್ದೈತ್ರಿ.
ಹಾ, ಮುಗ್ದೈತೆ.
ಹಾ, ಮುಗ್ದೈತ್ರಿ.
ಹಾ, ಲೇಡಿ ಟೈಗರ್ ಜ್ಯೋತಿ ಅವರಿಂದ ಇವತ್ತು ಆಶೀರ್ವಾದದಿಂದ ನಾವ್ ಈ ಕಡೆ ಬಂದು ಮಾಮ. ಒಂದಾಗೈತಿ ಟೈಮ್, ಕಾರ್ಯಕ್ರಮ ಚಾಲ ಯಾರ್ ತಾಸ ಆತು ಅಲ್ಲಿ ಅವನ್ ನಿಂತ ಲಪ್ಪಂಗ ರಾಜ ಸುಳಿ ಮಗ ಸತ್ತೇನ ಆತನ. ಹಾ ಅಂದ ಮಮ್ಮ ಅಂದ ಅಲ್ಲಿ ನಿನ್ ಕತ್ಲ ಯಾರು ಹಿಡಿಲ್ಲ ಇಲ್ಲಿ. ಇದು ಚಲೋ. ಈ ಈ ಮ್ಯಾಲ ಕೂತೈತ್ ನೋಡಿ, ಇವಕ್ಕೆ ಏನು ಅನ್ನಂಗಿಲ್ಲ. ಏನಾರ ಅಂದ್ರ ಏನಾರ ಅಂತಾವ್. ಹಾ, ಅದು ಮತ್ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಬಾಯಾಗ ಯಾವ ಹೈತಾ ಯಾವ. ಅದಕ್ಕಾಗಿ ಸ್ವಲ್ಪ ದೊಡ್ಡ ಜೋಡಿ ಏನಾರ ವಾದ ಹಾಕ್ಬೋದು, ಇವ್ರ ಜೋಡಿ ವಾದ ಹಾಕಂಗಿಲ್ಲ. ಅಂದ್ ಓಡಿ ಹೋಗ್ಬಿಡ್ತಾರೆ. ಏನ್ ಹಿಡಿಯ ಇವ್ರನ್ನ? ಹಿಂಗ ನಮ್ಮ ಓಣ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಹೆಲ್ಲ ತಿಕ್ಕೋತ್ ಹೊಂಟಿನಿ, ಈಟ ಸಣ್ಣ ಹುಡುಗ ಸುಮ್ಮಳ ತಿನ್ನತ್ತಿದ್ದಪ್ಪ. ನಾ ದೊಡ್ಡ ಕಿಸಾಮತಿ ಮಾಡಿ ಅವ್ನು ಬುದ್ಧಿ ಹೇಳಕ್ ಆಯ್ತು ಅಲ್ಲಿ. ಏ ಏ ನಾಯಿ ಸಾಯ್ದು ಹಾಕಿಲ್ಲ ಹೊಕ್ಕಲ್ಲ ಸುಮ್ಮನೆ ತಿನ್ನತ್ತೆ ಸುಮ್ಮನೆ ಅಂದೋ ನಿಂದು ಇನ್ನೇನ್ ಹೇಳಮ್ಮ. ಈ ರೇಂಜಿಗೆ ಒಂದ್ ಜಾತ್ರೆ ಕಾರ್ಯಕ್ರಮ ಕರೆದ್ರು ಇಲ್ಲೇ ಜಾಗನೂರ್ ಸೈಡ್ ಮಮ್ಮಗೋರ್ಯ ಇಟ್ಟು ಉದ್ದು ಒಂದ್ ಕಿಲೋಮೀಟರ್ ಜಾತ್ರಿ ಕಾರ್ ಗಾಡಿ ತಗೊಂಡ್ ನಡ್ಕ್ ಹೊಂಟಿನಿ, ಗುಟ್ಕಾ ತಿನ್ನು ಚಟ ಚಂಡ್ ಬಾ ಹೊರಗ್ ಹಾಕಿ ನಿಂಗ. ಇಟ್ಟ ಹುಡುಗ ಏ ಲಪ್ಪಂಗ್ರ ಸುಳಿ ಮಗ ಬಂದೆ, ಅವ ಇಟ್ಟ ಅದ ನಮ್ಮನೇನ್ ಜಗಳಾಡ್ದ ಅವನ್ ಜೋಡೆ ಏನಾರ ಅಂದ್ರೆ ವಿಡಿಯೋ ನೋಡ್ತಾಳ ಸುಳಿ ಮಗನಂದ. ಹ್ಞೂಪ ದೊಡ್ಡ ಉಪಕಾರ ಮಾಡಿದೆವು ನಾವ್ನ ಎರಡ್ ಮೂರ್ ಸಲ ಸುಳಿ ಮಗ ಅಂದ ವಿಡಿಯೋ ನೋಡ್ದ ಹೆಂಗ ಸಾಯ್ಲಿ ಹೋಗಿರ್ಲ ಸುಟ್ಟಿ ಅದಾವ ನಿಮಗ್ ಡ್ಯಾನ್ಸರ್ ಬೇಕಾಗನ ಗಂಡಸರ್ ಆಗಿ ಬರುದಿಲ್ಲ. ಹಿಂಗ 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 ಏನ್ ನನಗೆ ಏನ್ ಸುಳಿ ಮಗ ಪಳಿ ಮಗ ಇಂಥವೆಲ್ಲ ಏನಂದ್ರ ನಾ ಏನ್ ಸಿಟ್ ಮಾರ್ಕೊ ಮಗ ಅಲ್ಲ. ನಾ ಎಲ್ಲಿ ಬೆಂಗಳೂರು ಪಂಗ್ಳೂರು ಅಲ್ಲ ಮಮ್ಮ ಹೋಡ್ರೆ ಜಾಯ್ಸ್ ಹೋದ್ರ ಇಲ್ಲ ಗೋಕಾಕ್ ನಿಮ್ ಹುಡುಗ ನಮಗೆ ನಾವೇನ್ ತಲೆ ಕೆಡ್ಸು ಮಕ್ಕಳಲ್ಲ. ಒಟ್ಟ ಈಗ ಜಾನಪದ ಯಾರ್ಯಾರು ಕೇಳಿರಿ ಇಲ್ಲಿ ಈಗ? ಬಸಾನ ಎಗ್ ರೈಸ್ ಬಡ್ದ ಬಂದೀನಿ ಎರಡು ಮೂರು ಗಪ್ಪು ಚುಪ್ ಹೋಗಿರ್ತಾನೆ ಹೇಳ್ದ ಬಾಳ ಕಾರ್ಯಕ್ರಮದಾಗಣ. ಎಲ್ಲಿ ಎಲ್ಲಿ ಈ ಎಗ್ ರೈಸ್ ಬಿಡಿ ಆತನ ಬೈ ಕೇಳಿ ನೀನು ಮತ್ತೆ ಎಗ್ ರೈಸ್ ಬಡ್ಕೋತ ಎಲ್ಲಿ. ಯಾಕಪ್ಪ ಅಂದ್ರೆ ನಮ್ಗೊಂಥರ ಖುಷಿ ಮಾಮ ಊರ. ಯಾಕಂದ್ರ ನಾ ಆಕ್ಚುಲಿ ಹೇಳ್ಬೇಕಂದ್ರ ಐದು ವರ್ಷ ನಾಲ್ಕು ವರ್ಷ ಆತ ಈಗ ಸುಮಾರು ಫೀಲ್ಡಿನ್ಯಾಗ ಬಂದಾವ. ಬಹಳಷ್ಟು ಅದು ಹೊಟ್ಟೆ ತುಂಬ ಪ್ರೀತಿ ಉತ್ತರ ಕರ್ನಾಟಕ ಸಿಕ್ಕೈತಿ. ಇಂಥದ ಪ್ರೀತಿ ಎಲ್ಲಾ ಕಲಾವಿದ್ರ ಮ್ಯಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತಾನೆ. ನಾ ಒಂದ್ ಟೈಮ್ ಇತ್ತು ಮಾಮ ಊರ, ಬೆಂಗಳೂರಿಗೆ ಹೋಗಿ ಎಂಟು ದಿವಸ ರೋಡ್ ಮೇಲೆ ಮಕ್ಕೊಂದು ಏನೇನೋ ಮಾಡ್ಬೇಕಾಗಿತ್ತು. ಬಟ್ ಈಗಿಲ್ಲ, ಎಲ್ಲಾ ಉತ್ತರ ಕರ್ನಾಟಕದ ಕಲಾವಿದರು ಮೊಬೈಲ್ ಮೀಡಿಯಾದಿಂದ ಎಲ್ಲೆಲ್ಲೋ ಹೆಂಗೆ ಯಾವ್ದೋ ರೀತಿಯಿಂದ ಹೊರಗೆ ಬಂದ್ರು. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಜಾನಪದ ಹಾಡುಗಳಿಗೆ ಏನ್ ಟ್ರೆಂಡ್ ಅಪ್ಪ ನಮ್ಮ ಕಡೆ. ಹಾ, ಏನ್ ನನ್ನ ಫೇವ್ರೇಟ್ ಸಾಂಗ್ ಒಂದ್ ಹಾಡ ಆಮೇಲೆ ನಿನಗಂಡ. ಏನ್ ಲಿರಿಕ್ಸ್ಗಳು ತೀರಿ ಗೀರ್ ಅನ್ಬೇಕು ಹಂಗ. ಹಾ, ಸಾಹಿತ್ಯಗಳು ಎಷ್ಟು ಚಂದ ಬರೀತಾರ ನೋಡ್, ರಾತ್ರಿ ಮುದುಕರು ಎದ್ದು ಕುಂಡಿರ್ಬೇಕು ಹಂಗ. ಒತ್ತಾದ ಮ್ಯಾಗ
ಗೊತ್ತಾಗದಂಗ
ಗೊತ್ತಾಗದಂಗ
ಮುತ್ತ ಕೊಡಲೇನ ಬಂದ.
ಮುತ್ತ ಕೊಡಲೇನ ಬಂದ. ನಂದೇನಪ್ಪಾ ಅಂದ್ರ ನಂದ್ ವಿಚಾರ ಏನ, ಗೊತ್ತಾಗದಂಗ ಮುತ್ತು ಕೊಡಾವಿದ್ದೆ ಅಂದ್ರ ಮುತ್ತ ಅಟ್ಟ ಯಾಕ ನಾವನ ಸಿಕ್ಕಾಳ್ ನಿನ್ನ ಕೈಯಾಗ ಹರ್ದ ತಿನ್ನಕಿನ್. ಈ ನಮ್ಮ ಕಡೆ ಹಾ ಏನೇನ್ ಏನೇನ್ ಸಾಹಿತ್ಯಗಳ ದನ ದಂತ ನಿನ್ನ ನನ್ನ ನಡುವ ಹಾ ನಡ್ಸಕ್ಕೆ ಕುಡ್ಸಾಯ್ಲ. ಮದ್ವಿ ಆಗೈತಿ ನಿಂದ? ಮದ್ವಿ ಆದವ್ರನ್ನ ಕೇಳ, ಇಲ್ಲಿ ನಿಂತ್ ಹೋಗೋರ ಆತಾರ ಇಲ್ಲಿ. ಹಾ, ಏನೇನ ನಡ್ದಿಲ್ಲತ್ತ, ಏನ್ ನಡ್ಸಾವಿದ್ದಿ ಸಾಯ್ಲಿ ಹೋಗಿ ಚಂದಂಗೆ. ನಮ್ಮ ಕಡೆ ಹುಡುಗರಿಗೆ ಗತ್ತ ಏನೇನ ನಡ್ದಿಲ್ಲತ್ತ ನಡ್ಸಾವ್ರ ನಿಂತ್ ಹೋಗೋರತ್ತಾರ ಮಮ್ಮ, ಹೋಗಿ ಆಮೇಲೆ ಮುಂದೆ ನಡ್ಸಕ್ಕೆ ಸಾಯ್ಲಿ ಹೋಗಿ ಅಪ್ಪ. ಸೊ ಇಂಥ ಸಾಹಿತ್ಯಗಳು ನಮ್ಮ ಕಡೆ ಮಮ್ಮಗೋರ ಎಲ್ಲ ಖುಷಿ ಅನಸ್ತೈತಿ. ಯಾಕಪ್ಪ ಅಂದ್ರೆ ಮೊಬೈಲ್ಗಳ ಕಾಲ ನೋಡ ಅಡ್ಡ ಹತ್ತಿದ ಎತ್ ಕೆತ್ತರ ಇರ್ತಾರ ಅವ್ರ. ಮೊಬೈಲ್ ದಿಂದ ಇಟ್ಟು ಬರಿಗಟ್ಟು ನಾವು ಆ ಗಂಡಸರ್ ಅಣಸರ್ ಅವ್ರೂ ಹೋಗಿದ್, ನಮ್ ಗಂಡಸರ್ ಹೆಂಗಸರ್ ಅವ್ರೂ ಇಲ್ಲ ನಮಗ್. ಮೈ ನಮ್ಮ ಮೈಲೆ ಎಲ್ಲಿ ಅದು ಅಲ್ಲ ಇಲ್ಲ ಅವ್ ಮೈನ್ ಚೈಟಿ ಹಾಕೊಂಡ್ ಸ್ಟೇಜ್ ಹತ್ತದ, ಚೈಟ್ಯಾ ಕೈಯಾಗ ಜಗ್ಗ್ಯಾರ ಇಬ್ರು. ನಾ ಕಮಿಟಿಯವ್ರ ಜೋಡಿ ಜಗಳಾಡಿ ಕೇಳಿ ಯಾಕ್ರಿ ನಾವು ಚಂದ ಅದಾನ್ರಿ ಅಂತ. ಹ್ಞೂ ಚಂದ ಅದಾನ ಪಾಕರೆ ಗಂಡಸ ಅದಾನವ. ಹಾ, ನಾ ಇರ್ಲಿಕ್ಕ ಎಲ್ಲಿ ಹೋಯ್ತಿರೋ ದೇವ್ರು ಗೊತ್ತವನ್. ಬೆಳಿಗ್ಗೆ ಅದು ಪೋಸ್ಟ್ ಮಾಡಮ ಅವನು. ಇಂತ ನಮ್ಮ ಕಡೆ ಯಾಕಪ್ಪ ಅಂದ್ರ ನಮ್ಮ ಕಡೆ ಆರ್ಕೆಸ್ಟ್ರಾ ಬಹಳಷ್ಟು ಹೋಗುತ್ತೆ. ನನಗ ಅನುಭವ ಆಗಿದ್ದ ಮಾತುಗಳು ಮಾಮ. ಎಂಟು ಗಂಟೆಗೆ ಬೇರೆ ಇರ್ತಾನ ಮನುಷ್ಯ, ಹನ್ನೊಂದಕ್ಕೆ ಬೇರೆ ಹಾಕಾನ ಇಲ್ಲಿ. ನಾ ಬಹಳಷ್ಟು ಅನುಭವ, ಯಾಕಂದ್ರೆ ಎಂಟು ಗಂಟೆಗೆ ಸಾದಾ ಇರ್ತಾನ, ಅಟ್ಟ ನಡಕ್ ಒಂದ್ ಎರಡ್ ಡ್ಯಾನ್ಸ್ ನೋಡಿ ಹೋಗ್ಕಂತ ತಲಿ ಕೆಟ್ಟ ಫುಲ್ ಒಂದ್ ಎಗ್ರೆಸ್ ಎರಡು ಕ್ವಾರ್ಟರ್ ಬಡದಂದ್ರ ಬಿಗಿನ ಹೇರ್ತಿ. ಯಾಕೆ ಕಲಾವಿದ್ರಿಗೆ ಏನು ಕಿಮ್ಮತ್ತಿಲ್ಲ. ಅವನೇ ಸುಳ್ಳು ಆಕ್ಯಾರ ಆಕಿದೇನ ಏನ್ ಯಾರ ಇವನ್ ಹ್ಮ್ ಎರಡ ತಾಸಿನಾಗ ಪರ್ಕ. ನಾ ಯಾವ್ದು ವೇದಿಕೆ ಮೇಲೆ ಏನೋ ಒಂದು ಮಾತಾಡ್ತೇನಪ್ಪ ಅಂದ್ರೆ ನನ್ನ ಜೋಡಿ ಅನುಭವ ಆಗಿದ್ದು ಜಾಸ್ತಿ ಮಾತಾಡ್ತೇನೆ. ನಾ ಒಂದು ಕಾರ್ಯಕ್ರಮಕ್ಕೆ ಹೋಗಿನಿ, ಊರ್ ಹೆಸರು ಆಗಂಗಿಲ್ಲ ಮಮ್ಮ ಊರ. ಕರೆಕ್ಟ್ ಹನ್ನೆರಡುವರೆಗೆ ಹೋಗಿ ಮುಟ್ಟಿನ ಇಲ್ಲಿ ಬಡ ಬಡ ಓಡಿ ಬಂದ್ರ ಹುಡುಗರು, ರಾಜೀವ್ ನಾ ಹೆಂಗಸರು ಸೀರೆ ಗೀರಿ ಹಾಕೊಂಡ್ ಬಾಳ ಚಂದ ಮಾಡ್ತೀಯ ನಾ ವಿಡಿಯೋ ಅಂದ. ಹ್ಞೂಪ ಮಾಡ್ತೀನಿ ನೋಡಪ್ಪ ಏನೇ ಎಲ್ಲಾ ಒಂದ್ ಹತ್ತು ಹದಿನೈದು ಹುಡುಗರು ಕೂಡಿ ನಮ್ಮ ಮನ್ಯಾಗ ನಿನಗ ಊಟ ಮಾಡ್ಸತ್ತಾರ ಅಂದವ್. ಏ ಬ್ಯಾಡಪ್ಪ, ನಾವೇನ್ ಊಟದ ಅಪೇಕ್ಷೆ ಇಟ್ಕೊಂಡ್ ಬರೋಲ್ಲ, ಕಮಿಟಿಯಾರ ಕೊಟ್ಟ ತಿಂತವ್ರಿಗೆ ಹೋಗಿ ಮನ್ಯಾಗ ಡಬ್ ಹೋತು ಮಮ್ಮ, ಒಟ್ಟ ಏನ್ ತಲಿ ಕೆಡ್ಸ್ಕೊಬೇಡ ತನ್ನ. ಏ ಇಲ್ಲ ಮಾಮ, ಮತ್ತು ಮಾಡಬೇಕ. ನಾ ಒಯ್ಲನಲ್ಲಿ ಶೀಟಿಗೆ ಅದು ಅವ್ರ ಅಪ್ಪನ ಕರ್ಕೊಂಡ್ ಬಂದವ. ಅವ್ರ ಅಪ್ಪ ಬಂದು ನಮಸ್ಕಾರ ರೀ ರಾಜು ಅವ್ರ, ಭಾಳ ಚಂದ ಮಾತಾಡ್ತ ನಮಸ್ಕಾರ ರೀ. ಮತ್ ಹುಡುಗರೆಲ್ಲ ಹಠ ಮಾಡತ್ತಾರಿ, ಜವಾರಿ ಕೋಳಿ ಮಸಾಲೆ ಗಿಸಾಲೆ ತಂದನು, ಕಾರ್ಯಕ್ರಮ ಮುಗಿಸಿ ಊಟನ ಮಾಡ್ಕೊಂಡ್ ಹೋಗ್ಬೇಕಂದ. ಬ್ಯಾರಿ ಕಾಕ, ಏ ದೇವ್ರಾಣಿಗೆ ಐತಿ ಬರಬೇಕ. ಕಾರ್ಯಕ್ರಮ ಮುಗಿಸಿ ಮೂರು ಗಂಟೆಗೆ ಬರ್ತೀನಿ ನೀವು ಮೂರು ಗಂಟೆಗೆ ಹುಡುಗರು ಬಂದ್ರು, ಕರ್ಕೊಂಡ್ ಟೂಲರ್ ಮ್ಯಾಲ ಆದ್ರು. ಅವ್ರ ಮನಿ ಮುಂದೆ ಹೋಗಿ ಟೂಲರ್ ಇತ್ತು, ಮನ್ಯಾಗ ಜಗಳ ಪರಕ್ ಆಗ್ಯಾನ ಹೆಂಡತಿ ಜೋಡಿ ಫುಲ್ ಜಗಳ. ನಾ ಹೊರಗೆ ನಿಂತ ಅವ್ನ ಮಗ್ ಕೇಳಿ ಏನಪ್ಪ ವಾಜ ನಮ್ಮ ಅಪ್ಪ ಆಡ್ ತಗೊಂಡಿರ್ತಾನ ನನ್ನ ತಲೆ ಕೆಡ್ಸ್ಕೊಬೇಡ. ಎಲ್ಲಪ್ಪ ಒಳಗ್ ಹೋಗಿ ನಿಮ್ಮ ಅಪ್ಪನ ಪಾಲ ಕೇಳು. ಆಯ್ತಪ್ಪ ಕೇಳಿ ಬರ್ತಾಂತ ಹೋದ. ಯಪ್ಪ ಏನ ಅವ ಲಪ್ಪನ ರಜ ಇಲ್ಲ ಊಟಕ್ಕೆ ಯಾಕ ಅವ್ರ ಮನ್ಯಾಗಿಲ್ಲ ತಾನ? ಹೇಳ್ತೀನಿ ಸೋಮ ಕಮ್ಮಿ ಹಾಕಿದೆ. ಅಲ್ಲಿ ಗಾಡಿ ಸ್ಟಾರ್ಟರ್ ಹೊಡೆದಂಗ ಗೋಕಾಕ್ ಮಟ ನಿಂತಿಲ್ಲ. ಜವಾರಿ ಕೋಳಿ ಹೊಟ್ಟೆ ತುಂಬಿತು ಅಪ್ಪ. ಹಿಂಗ ನಮ್ಮ ಕಡೆ ಮೈ ಎಂಟಕ್ಕೆ ಬೇರೆ, ಹನ್ನೊಂದಕ್ಕೆ ಬೇರೆ, ಬೆಳಿಗ್ಗೆ ಬೇರೆ. ಹ್ಮ್ ಬರ್ತಾ ಹೋಗುನ್ ದಂಡಿಗೆ ಇಬ್ರು ಆಗ್ತಾ ಹೋಗುನು. ನಾ ಒಳ್ಳೆ ಬರಿಗೆಟ್ಟ ಓಮಮ್ಮ ನನ್ನ ಕೈಯಾಗ ಮಾಯಕೈತಿ ಸುಮ್ಮಿರ್ನಿ ಬಾಯ ಸುದ್ದಲ್ಲ ಮಮ್ಮ ನಂದು. ಸೊ ಬಾಳ ಖುಷಿ ಅನಿಸ್ತದೆ ಬೊಮ್ಮ ಇಂಥದ ನಮ್ಮ ಜಿಲ್ಲೆದಾಗ ಇನ್ನಷ್ಟು ಬಹಳಷ್ಟು ಕಲಾವಿದರ. ಯಾಕಪ್ಪ ಅಂದ್ರೆ ವಿಶೇಷವಾಗಿ ನಾ ನಮ್ಮ ಊರ ನಮ್ಮ ಮಂದಿ ಅಂತ ಹೇಳತ್ತನ, ಜೀವನದಾಗ ಏನಾರ ಒಂದು ಗುರಿ ಇಟ್ಕೋರಿ. ಹಬ್ರೇಡ್ ಕಾಲ ಐತಿ, ಸಣ್ಣ ಜೀವನ ಐತಿ. ಯಾಕಂದ್ರೆ ಎಂಬತ್ತ ತೊಂಬತ್ತ ವಯಸ್ಸು ಹೋತು ಮಮ್ಮಗೋರ್ರ, ವಯಸ್ಸಾದವ್ರು ನಮ್ ಕಾನವ್ರ ಅವರು ಶಾರ್ಟೇಜ್ ಆಗ್ಯಾರ. ನಲ್ವತ್ತ ನಲ್ವತ್ತೈದಕ್ಕೆ ಎರಿಯಾಗ ಚುತ್ತಾತೈತಿ, ಐವತ್ತಕ್ಕಂದ್ರೆ ಪಟಾಕಿ ಶಾರಿಸಿ ಸ್ಟೇಟಸ್ ಹೊಡೆದಾಗ್ಯದ ಬಾಳಿ. ಹ್ಮ್ ಆರಾಯ್ಪಿ ನೀ ಒಳ್ಳೆ ಇಡ್ತಿರ್ಬೇಕಲ್ಲ ಮಮ್ಮ, ನೀ ಕೊಲ್ಲಾಕ ಕೂತಿ ಮಂದಿನ. ನಾ ಏನೋ ಹೇಳ್ತೀನಿ, ನೀ ಆರಾಯ್ಪಿ ಅತ್ತ. ಇಲ್ಲ ಇಲ್ಲ ಅವನು ಹುರುಪ ಪಾಪ ಅವ ಒಟ್ಟ ಕಲ್ಸಾಕ ಕೂತಾನ ನನ್ನ ನಂದು ಬಿಡಿ ಅಪ್ಪ. ಸೊ ಈ ಹಬರೇಡ್ ಕಾಲ ಐತಿ, ಎಲ್ಲಾ ಬಿಟ್ಟು ಸ್ವಚ್ಛಂಗ ಮನಸ್ಸಿಟ್ಟುಕೊಂಡ ನಕ್ಕೋತ ನಕ್ಸೋತಿರತ್ ಹೇಳಕ್ ಇಷ್ಟಪಡ್ತಾನು. ಆಲ್ರೆಡಿ ನಾನು ಬರೋದ್ ಲೇಟ್ ಆಗೈತಿ. ಅವ ಯಾವ ಅಂದ್ಬಿಟ್ಟು ಮಾಮ ನಿನಗೆ ಖುಷಿ ಇಲ್ಲೇ. ಸೊ ಬಂದ ಲೇಟ್ ಆಗಿ ಬಂದನ. ಈ ಲಪಂಗರಾಜ ತಂಡದಿಂದ ಒಂದು ಅದ್ದೂರಿ ಅದು ಸ್ಕಿಟ್ ಐತಿ, ಸ್ಕಿಟ್ ನೋಡಿ ಹೋಗ್ರಿ. ಮತ್ತೆ ಹಂಗ ಹೋಗ್ಬ್ಯಾಡ್ರಿ, ಹ್ಞೂ ಅಂತೇಳಿ ಲಗ ಹೋಗ್ಬ್ಯಾಡ್ರಿ ಮಾಮ ಗೊರ್ರ. ನೀವು ಎಷ್ಟು ಹುರುಪಲೆ ಇಲ್ಲಿ ಎಷ್ಟು ಹುರುಪ್ಲೆ ಇರ್ತೀರಿ, ಇಲ್ಲಿ ಕಲಾವಿದ್ರಿಗೆ ಎಷ್ಟು ಹುರುಪ್ ಬರ್ತೈತಿ. ಮತ್ತೆ ನೀವು ಹಾ ಚಂದ ಹೋಗಿದ್ದೀರಿ, ನಾವು ಇಲ್ಲಿ ಡಬ್ ಹಾಕೋದಾಕೈತಿ. ದಯವಿಟ್ಟು ಕಾರ್ಯಕ್ರಮ ಮುಗಿ ಮಟ್ಟ ಚಂದಂಗೆ ಕಾರ್ಯಕ್ರಮ ನೋಡಿ. ಯಾಕಪ್ಪ ಅಂದ್ರೆ ನಮ್ಮ ಊರ್ ಮರ್ಯಾದೆ ನಮ್ ಕೈಯಾಗಿರ್ತೈತಿ. ಯಾಕಂದ್ರ ಮುಂದಿನ ವರ್ಷ ಮಮದಾಪುರ ಅಂದ್ರ ಮತ್ತ ರಾಕ್ಸ್ಟಾರ್ ಜ್ಯೋತಿ ದಂಗ್ ದಂಗ್ ಓಡಿ ಬರ್ಬೇಕು ನಿಮ್ ಊರಿಗೆ. ಹಂಗ ಕಾರ್ಯಕ್ರಮ ಮಾಡಿ ಕೊಡ್ಬೇಕು. ಮಾಡ್ತೀರಾ ಮಮ್ಮಗರ? ಇನ್ನು ಡೈಲಾಗ್ಗಳ ವಿಷಯ ಏನು ಬತ್ತಪ್ಪ ಅಂದ್ರೆ ಮ್ಯಾಲ ಬಹಳ ಹುಡುಗ ಡೈಲಾಗ್ ಹೇಳಿದ. ಒಬ್ಬ ಬಂದಾನ ಅಲ್ಲಿ, ರಾಜನ ಏನಿ ಮೇಲೆ ಏನಿ, ಏ ಏನಿ ಮೇಲೆ ಏನಿ. ಅವ ಒಟ್ಟ ಇನ್ಸ್ಟಾದಾಗ ಯೂಟ್ಯೂಬ್ದಾಗ ನೋಡುದು ಬಿಟ್ಟು ಬಿಡುದು. ಎಲ್ಲಿ ಒಬ್ಬ ಒಬ್ಬ ಸಣ್ಣ ಹುಡುಗ ಸಾಯ್ಲಾಗ ಮನ್ ಟೀಚರ್ ಹಿಂಗ ಅಂತ ಟೀಚರ್ ಎಣ್ಣಿ ಮೇಲೆ ಎಣ್ಣಿ. ಒಬ್ಬ ಊರ್ ಚೇರ್ಮನ್ ರಾತ್ರಿ ಫೋನ್ ಹಚ್ಚಿ ನನಗೆ ಬೇತಾನ ಲಪಂಗ್ ಸುಳಿ ಮಗನ ಸಣ್ಣ ಸಣ್ಣ ಹುಡುಗರು ಕೆಲಸ ಅದ ಕೆಲಸ ತಿನ್ನಿ ಅಂತ. ಸರ್ ನಾ ಏನ್ ಕೇಳ್ತೀನಿ, ಏನ್ ಡೈಲಾಗ್ಗಳು ಸುಳಿ ಮಗನ? I don't tell ಅರ್ಧ ಕಿಲೋ ಬೆಲ್ಲ ಮುಂದಿನ ಅಂದಿ ಗಪ್ಪ ನೀ ಬಾಯ್ ತೆಗದಿ.
ಈ ಈ ರೇಂಜ್ ಡೈಲಾಗ್ಗಳು ಆಟ ಅಲ್ಲಿ ಯೂಟ್ಯೂಬ್ದಾಗ ಚಂದ, ಇನ್ಸ್ಟಾದಾಗ ಚಂದ, ಇಲ್ಲಿ ಎಲ್ಲ ಹಂಗ ಅನ್ನಕ್ ಹೋಗ್ಬೇಡ್ರಿ. ಸೊ ಆ ಡೈಲಾಗ್ಗಳು ಬೇಡ. ಒಬ್ಬ ಬಂದ ನಾಕ ನಾಕ ಎಂಟ್ ಅಂತಾನೆ, ಏ ಮುಂದಿನ ಗೊತ್ತಿಲ್ಲ ನಮಗ. ಸೊ ಹಿಂಗಾಯ್ತು ಮಮ್ಮಗವ್ರ. ಅಷ್ಟ ಮಾರ್ಕೆಟ್ ಹೆಂಗೈತಿ ಹಂಗ ನಾವು ಹೋಗ್ಬೇಕಾಕೈತಿ. ಸೊ ಮೊಬೈಲ್ ಗಿಬೈಲ್ ಅಟ್ಟ ಕಟ್ಟ ಯೂಸ್ ಮಾಡ್ರಿ. ನಾನು ಯಾಕಂದ್ರೆ ಮೊಬೈಲ್ ಇಂದ ಪರಿಚಯ ಅದ ಮೊಬೈಲ್ ಅಟ್ಟ, ಯಾಕಂದ್ರೆ ಎಲ್ಲ ನಾವು ಹುಡುಗಳೆಲ್ಲ ಎಚ್ ಡಿ ತುಂಬೆ ಮೊಬೈಲ್ದಾಗ ಬೊಮ್ಮಡಿ ಹಂಗ ಬಜಾರ ಏ ಮಾಡಾಕ್ ಬರೋದಿಲ್ಲ. ದೇವ್ರ ಕಣ್ಣು ಕೊಟ್ಟ ನೋಡ್ಕೊತ ಹೋಗ್ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. Thank you, thank you, thank you.